Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಚಳಿಗಾಲದಲ್ಲಿ ತಿನ್ನಲೇಬೇಕಾದ ಕೊಬ್ಬರಿ ಉಂಡೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ತುಂಬಾ ಸುಲಭ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಮಿಸ್ ಮಾಡದೆ ಟ್ರೈ ಮಾಡಿ. ಮೊದಲಿಗೆ ಒಂದು ಕುಟಾಣಿಗೆ ಎಂಟರಿಂದ ಹತ್ತು ಏಲಕ್ಕಿ, ಒಂದು ಸ್ವಲ್ಪ ಲವಂಗನ ಸೇರಿಸಿ ತರಿ ತರಿಯಾಗಿ ಕುಟ್ಟಿ ಪುಡಿ ಮಾಡಬೇಕು. ಈ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಲವಂಗದ ಬದಲು ಒಣಶುಂಠಿ ಪೌಡರು ಅಥವಾ ಜಾಯಿಕಾಯಿ ಪೌಡರ್ನ ಕೂಡ ಬಳಸ್ಬೋದು. ಈಗ ಅದನ್ನ ಸೈಡ್ಗೆ ಎತ್ತಿಟ್ಕೊಂಡು ಮುಕ್ಕಾಲು ಕೆ ಜಿ ಆಗುವಷ್ಟು ಒಣಕೊಬ್ಬರಿನ ತುರಿದು ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಒಣಕೊಬ್ಬರಿನ ತುರಿದು ಬಿಸಿಲಲ್ಲಿ ಒಣಗಿಸಿದ್ರೆ ಲಡ್ಡು ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಬೇಗ ಹಾಳಾಗೋದಿಲ್ಲ. ಇದಾದ ನಂತರ ನಾನಿಲ್ಲಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ತಗೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ಒಣದ್ರಾಕ್ಷಿ, ಕೇರ್ ಬೀಜ ಹಾಗೆ ಖರ್ಜೂರನ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ್ಯಾವ ಡ್ರೈ ಫ್ರೂಟ್ಸ್ ಇದೆಯೋ ಅದೆಲ್ಲನೂ ಬಳಸ್ಬೋದು. ಇಷ್ಟೇ ಬೇಕು ಅಂತಲೂ ಏನಿಲ್ಲ, ಎಷ್ಟಿದೆಯೋ ಅಷ್ಟನ್ನು ಬಳಸಿ. ಇದಾದ ನಂತರ ಒಂದು ಬಾಣಲೆಗೆ ಒಂದು ದೊಡ್ಡ ಕಪ್ ಆಗುವಷ್ಟು ದೇಸಿ ತುಪ್ಪನ ಸೇರಿಸ್ತಾ ಇದ್ದೀನಿ. ಅಂದರೆ ಜವಾರಿ ತುಪ್ಪ ಮನೇಲೇ ಮಾಡಿರೋದು. ಈಗ ನಾನು ತಗೊಂಡಿದ್ನಲ್ಲ ಡ್ರೈ ಫ್ರೂಟ್ಸು, ಅದೆಲ್ಲನೂ ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಇದೆಲ್ಲ ಡ್ರೈ ಫ್ರೂಟ್ಸ್ನ ಸೇರಿಸಿ ಕಡಿಮೆ ಉರಿನಲ್ಲಿನೇ ಹುರಿಬೇಕು. ಯಾವುದ್ರದ್ದು ಕೂಡ ಕಲರ್ ಚೇಂಜ್ ಆಗಬಾರ್ದು. ತುಂಬ ಕಲರ್ ಚೇಂಜ್ ಆಗಿ ಕಪ್ ಕಪ್ಪೆಲ್ಲ ಆಗಿಬಿಟ್ರೆ ಟೇಸ್ಟ್ ಹಾಳಾಗ್ಬಿಡುತ್ತೆ. ಲೈಟಾಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಹಾಗಾಗಿ ಕಡಿಮೆ ಉರಿನಲ್ಲಿನೇ ಹುರ್ಕೊಳ್ಳಿ. ನಿಮಗೆ ಖರ್ಜೂರ ಬೇಡ ಅಂದರೆ ಉತ್ತತ್ತಿ ಬರುತ್ತಲ್ಲ, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಅಥವಾ ಪುಡಿ ಮಾಡಿಕೊಂಡು ಬಳಸ್ಬೋದು. ಪಿಸ್ತಾ ಸೇರಿಸ್ಬೋದು. ಎಳ್ಳು ಬೇಕಾದರೆ ಎಳ್ಳನ್ನು ಕೂಡ ಹಾಕೋಬೋದು, ಹಾಗೆ ಗಸಗಸೆ ಕೂಡ ಬಳಸ್ಬೋದು, ತುಂಬ ಚೆನ್ನಾಗಿರತ್ತೆ. ಈಗ ಇದೆಲ್ಲನೂ ಫ್ರೈ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಅದೇ ತುಪ್ಪಕ್ಕೆ ಚೆನ್ನಾಗಿ ತುರಿದು ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ನಲ್ಲ ಒಣಕೊಬ್ಬರಿ, ಅದನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಕಡಿಮೆ ಉರಿನಲ್ಲಿ ಸ್ವಲ್ಪನೂ ಕೈ ಬಿಡ್ದಂಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಹುರಿಬೇಕು. ಕೊನೇಲಿ ಹುರಿದಾದ ನಂತರ ತಣ್ಣಗಾಗುತ್ತಲ್ಲ ಒಣಕೊಬ್ಬರಿ, ಆವಾಗ ಅದು ಗರ್ಗರಿಯಾಗಿ ಮುಟ್ಟಿದ್ರೆ ಪುಡಿ ಆಗ್ತಾ ಇರತ್ತೆ. ಆ ಥರ ಆಗಬೇಕು. ತುಂಬ ದಿನ ಬಾಳಿಕೆ ಬರುತ್ತೆ, ಟೇಸ್ಟ್ ಕೂಡ ಇರುತ್ತೆ. ಈ ಥರ ಉಂಡೆಗಳನ್ನು ನಮ್ಮ ಕಡೆಗೆ ಬಾಣಂತಿರಿಗೆಲ್ಲ ಜಾಸ್ತಿ ಕೊಡ್ತಾರೆ. ಬೆಳೆಯೋ ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಯಾರ್ಯಾರಿಗೆಲ್ಲ ಡೈಲಿ ತುಂಬ ಸುಸ್ತಾಗತ್ತಪ್ಪ ಅಂತ ಅನಿಸುತ್ತೋ ಅಂಥವ್ರು ಇದನ್ನು ಡೈಲಿ ಬೆಳಗ್ಗೆ ಒಂದು ಸಂಜೆ ಒಂದು ತಿಂದರೂ ಸಾಕು, ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ. ಇವಾಗ ನೋಡಿ, ಇದನ್ನು ಹುರಿದಿದ್ದಾಯಿತು. ಗ್ಯಾಸ್ನ ಆಫ್ ಮಾಡಿ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಒಂದು ಬೇರೆ ಪಾತ್ರೆನ ತಗೊಂಡು ಅದರಲ್ಲಿ ಒಂದು ನಾನ್ನೂರು ಗ್ರಾಮ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ.
ಸಕ್ಕರೆ ಬಳಸಿ ಕೂಡ ಈ ಉಂಡೆನ ಮಾಡ್ಕೋಬೋದು, ಬಟ್ ಬೆಲ್ಲದಲ್ಲಿ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಇದಾದ ನಂತರ ಅದೇ ಕಪ್ಪಲ್ಲಿ ಕಾಲು ಕಪ್ಗಿಂತ ಸ್ವಲ್ಪ ಜಾಸ್ತಿ ನೀರನ್ನು ಸೇರಿಸಿ ಮೊದಲು ಕಡಿಮೆ ಉರಿನಲ್ಲಿ ಬೆಲ್ಲನ ಕರಗಿಸ್ಕೊಳ್ತೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ನೋಡಿ ಬೆಲ್ಲ ಕರಗ್ತಾ ಇದೆ, ಚೆನ್ನಾಗಿ ಕುದಿಬೇಕು. ಐದರಿಂದ ಆರು ನಿಮಿಷನಾದರೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಮಧ್ಯ ಮಧ್ಯದಲ್ಲಿ ಈ ಥರ ಪಾಕನ ಚೆಕ್ ಮಾಡ್ತಾ ಇರಿ. ನೋಡಿ, ಪಾಕ ಆ ಪ್ಲೇಟ್ಗೆ ಅಂಟ್ಕೋಬೇಕು, ಸ್ವಲ್ಪ ಗಟ್ಟಿ ಪಾಕ ಬರಬೇಕು. ಕೆಲವರು ಪಾಕನ ತೆಗೆದೇ ಹಾಗೆ ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟು ಉಂಡೆನ ಕಟ್ತಾರೆ, ಅದು ಸರಿ ಹೋಗೋದಿಲ್ಲ. ಸ್ವಲ್ಪ ಗಟ್ಟಿ ಪಾಕನೇ ಮಾಡ್ಕೊಳ್ಳಿ. ಈಗ ಪಾಕ ರೆಡಿಯಾಗಿದೆ. ಸೈಡಲ್ಲಿ ಎತ್ತಿಟ್ಟಿದ್ವಲ್ಲ ಒಣಕೊಬ್ಬರಿ, ಇವಾಗ ನೋಡಿ ತಣ್ಣಗಾಗಿದೆ. ಕೈಯಲ್ಲಿ ಮುರಿದ್ರೆ ಹಾಗೆ ಪುಡಿ ಪುಡಿ ಆಗ್ತಾ ಇದೆ. ಈ ಥರ ನಾವು ಬಿಸಿಲಲ್ಲಿ ಒಣಗಿಸಿ ತುಪ್ಪದಲ್ಲಿ ಹುರಿದ್ರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಹುರಿದಿಟ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸು, ಖರ್ಜೂರ ಅದೆಲ್ಲ ಸೇರಿಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸನ್ನು ತೆಗೆದಿರೋ ಪ್ಲೇಟಲ್ಲಿ ಸ್ವಲ್ಪ ತುಪ್ಪ ಇತ್ತು, ಹಾಗಾಗಿ ಅದರಲ್ಲಿ ಒಣಕೊಬ್ಬರಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕೂಡ ತೆಗಿತಾ ಇದ್ದೀನಿ. ಈ ಟೈಮಲ್ಲಿ ಬೇಕಾದರೆ ಹುರಿದಿರೋ ಗಸಗಸೆನ ಸೇರಿಸಿ ತುಂಬ ಚೆನ್ನಾಗಿರತ್ತೆ. ಹುರಿದಿರೋಂಥ ಎಳ್ಳನ್ನು ಕೂಡ ಸೇರಿಸ್ಬೋದು. ಈಗ ಇದಕ್ಕೆ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಏಲಕ್ಕಿ ಮತ್ತು ಲವಂಗ, ಅದನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಬೆಲ್ಲನ ಶೋಧಿಸ್ಕೊಂಡು ತಗೊಳ್ತಾ ಇದ್ದೀನಿ. ಇದರಲ್ಲಿ ಕಸ ಕಡ್ಡಿ ಏನೂ ಇರಲಿಲ್ಲ, ಹಾಗೆ ನೋಡೋಣ ಅಂತ ಶೋಧಿಸ್ಕೊಂಡು ತಗೊಂಡೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೇನಾದರೂ ಬೆಲ್ಲನ ಎಷ್ಟು ಹಾಕಬೇಕು ಅಂತ ಗೊತ್ತಾಗಲಿಲ್ಲ ಅಂತ ಅಂದರೆ ಬೆಲ್ಲದ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಈ ಥರ ಮಿಕ್ಸ್ ಮಾಡಿದ ನಂತರ ಉಂಡೆಗಳು ಗಟ್ಟಿ ಆಗೋದಿಲ್ಲ ಅಂತ ಅನಿಸಿದ್ರೆ ಈ ಪಾತ್ರೆನ ಒಲೆ ಮೇಲಿಟ್ಟು ಒಂದು ಎರಡು ನಿಮಿಷ ಹಾಗೆ ಬಿಸಿನಲ್ಲಿ ಕೈ ಆಡಿಸಿ, ಅವಾಗ ಸರಿ ಹೋಗುತ್ತೆ. ಇವಾಗ ನೋಡಿ ಉಂಡೆ ಕಟ್ಕೊಳ್ತಾ ಇದ್ದೀನಿ. ಬಿಸಿ ಇರೋವಾಗಲೇ ಬೇಗ ಬೇಗ ಉಂಡೆ ಮಾಡ್ಕೊಂಬಿಡಿ, ಯಾಕಂದರೆ ಗಟ್ಟಿ ಪಾಕ ತಗೊಂಡಿರ್ತೀವಲ್ಲ ಹಾಗಾಗಿ. ಇದೇ ಥರ ಎಲ್ಲ ಉಂಡೆಗಳನ್ನು ನಾನು ಕಟ್ಟಿ ರೆಡಿ ಮಾಡ್ಕೊಂಡು ತಗೊಳ್ತೀನಿ. ನೋಡಿ, ಸೂಪರ್ ಟೇಸ್ಟಿಯಾಗಿರೋ ಕೊಬ್ಬರಿ ಉಂಡೆ ರೆಡಿ ಆಯಿತು. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.